ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಸಂತೋಷಾರಾಧ್ಯ ಮಹಾರಾಜ್. ಸೊ ನಾವು ಇವತ್ತು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಅಂತರವಳ್ಳಿಯಲ್ಲಿ ಈ ಒಂದು ಅಂತರವಳ್ಳಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ದಾರಿ ಮಧ್ಯ ನಾವು ಮಂಡ್ಯ KM ದೊಡ್ಡಿ ರೂಟ್ ಅಲ್ಲಿ ಸಂಚರಿಸಿದ್ವಿ. ಸೊ ಮಳೆ ಜೋರಾಗಿತ್ತು. ಸೊ ಚಿಟಿ ಚಿಟಿ ಮಳೆಯಲ್ಲೇ ಸಂಚಾರ ಮಾಡಿದ್ವಿ ಆ ರೂಟಲ್ಲಿ. ಸೊ ವಿಶೇಷವಾಗಿ ಇವತ್ತು ಭೀಮನ ಅಮಾವಾಸ್ಯೆ ಇತ್ತು. ಭೀಮನ ಅಮಾವಾಸ್ಯೆ ಹಿನ್ನೆಲೆಯಿಂದಾಗಿ ಗುರುಗಳ ಅನುಗ್ರಹ ಪಡಿಬೇಕಾಯಿತು, ಗುರುಗಳ ದರ್ಶನ ಪಡೆಯಕ್ಕೆ. ಸೊ ನಾವು ಸಿದ್ದೇಶ್ವರರ ಬೆಟ್ಟಕ್ಕೆ ಸಂಚಾರ ಮಾಡಿದ್ವಿ. ಸೊ ದಾರಿ ಮಧ್ಯದಲ್ಲಿ ನಾವು ನೋಡ್ಬೋದು, ಎಲ್ಲಿ ನೋಡಿದ್ರು ಮಂಡ್ಯದ ನಮ್ಮ ಅಕ್ಕರೆ ನಾಡು ಸಕ್ಕರೆ ಬೀಡು ಮಂಡ್ಯದ ಒಂದು ಅಲ್ಲಿ ಒಂದು ಕಾರ್ಖಾನೆ ಬರುತ್ತೆ KM ದೊಡ್ಡಿನ ಮುಂದೆ. ಅಲ್ಲಿ ಆಲ್ಮೋಸ್ಟ್ ಸರೌಂಡಿಂಗ್ಸ್ ಅಲ್ಲಿ ಒಂದು ಕಬ್ಬು ಬೆಳೆಯುವಂತ ಕಬ್ಬು ಬೆಳೆಗಾರರು ಕಾರ್ಖಾನೆಗೆ ಕಬ್ಬನ್ನ ಹಾಕುವಂತ ಒಂದು ಸಂದರ್ಭದಲ್ಲಿ ಸಾಲಾಗಿ ಫುಲ್ಲು ಎಲ್ಲ ಒಂದು ಟ್ರ್ಯಾಕ್ಟರ್ ಮುಖಾಂತರ ತಂದು ನಿಲ್ಲಿಸಿದ್ರು. ಸುಮಾರು 20ರಿಂದ 25 ಟ್ರ್ಯಾಕ್ಟರ್ಸು ಕಬ್ಬು ಲೋಡೆಡ್ ಮಾಡ್ಕೊಂಡ್ ಬಂದಿದ್ದಂತ ನಾವು ಗಮನಿಸಿದ್ವಿ. ಅಕ್ಕರೆ ನಾಡು ಸಕ್ಕರೆ ಬೀಡಿಗೆ ಜಯವಾಗಲಿ, ರೈತರಿಗೆ ಜಯವಾಗಲಿ. ಜೈ ಜವಾನ್ ಜೈ ಕಿಸಾನ್, ಅನ್ನದಾತೋ ಸುಖಿ ಭವ. ಜೈ ಗುರುದೇವ್, ಜೈ ಗುರು ಸಿದ್ದೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಸುಮಾರು 20 ಕಿಲೋಮೀಟರ್ KM ದೊಡ್ಡಿಯಿಂದ ಸಂಚರಿಸಿದ ನಂತರ ನಮ್ಗೆ ಸಿಗೋದು ಅಂತರವಳ್ಳಿ ಬೆಟ್ಟ. ಸೊ ಫಸ್ಟ್ ಅಲ್ಲಿ ಕಾಲಭೈರವನ್ಗೆ ದರ್ಶನ ಪಡೆದು ಫಸ್ಟ್ ಅಲ್ಲೇ ಪೂಜೆ ಆಗುತ್ತೆ. ಸೊ ಅದಾದ ನಂತರ ನಾವು ಬೆಟ್ಟ ಹತ್ತಿದ್ವಿ. ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿದ್ದೇವೆ. ಸೊ ಸಿದ್ದೇಶ್ವರ ಸ್ವಾಮಿ ಗುರು ಸಿದ್ದೇಶ್ವರರು ಇಲ್ಲಿ ನೆಲೆಸಿದ್ದಾರೆ. ಸುಮಾರು ವರ್ಷದ ಇತಿಹಾಸ ಇದೆ, ನೂರಾರು ವರ್ಷದ ಇತಿಹಾಸ ಇರುವಂತ ಈ ಒಂದು ದೇವಸ್ಥಾನ. ತುಂಬಾ ಪವಾಡ ಪುರುಷರು, ಅಂತ ಗುರುಗಳು ಮಹನೀಯರು ನೆಲೆಸಿದಂತ ಸ್ಥಳ ಅಂತಾನೆ ಹೇಳ್ಬೋದು. ಗುರು ಸಿದ್ದೇಶ್ವರರು ಬೆಟ್ಟದ ಮೇಲೆ ನೆಲೆಸಿರ್ತಾರೆ. ಸೊ ಬೆಟ್ಟದ ಮೇಲೆ ನೆಲೆಸಿರುವ ಗುರು ಸಿದ್ದೇಶ್ವರರ ದರ್ಶನಕ್ಕೆ ನಾವು ಬೆಟ್ಟ ಹತ್ಬೇಕಾಗತ್ತೆ. ಸೊ ಅಲ್ಲಿ ವಿಶೇಷವಾಗಿ ಮೆಟ್ಲನ್ನ ಕೊರ್ದಿದ್ದಾರೆ. ಸೊ ಮೆಟ್ಲಿಗೆ ಒಂದು ಸೇಫ್ಟಿಯಾಗಿ ಒಂದು ಕಂಬನ ಮತ್ತೆ ಎಲ್ಲ ನೀಟಾಗಿ ಅಳವಡಿಸಿದ್ದಾರೆ. ಸೊ ತುಂಬಾ ಅಚ್ಚುಕಟ್ಟಾಗಿ ಒಂದು ಮೆಟ್ಲನ್ನ ರೆಡಿ ಮಾಡಿದ್ದಾರೆ, ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಂಗೆ. ಸುಮಾರು 400 ಮೆಟ್ಲು ಹತ್ತ ನಂತರ ನಾವು ಶ್ರೀ ಭೈರವೇಶ್ವರ ಸಿದ್ದೇಶ್ವರ ಕ್ಷೇತ್ರ ಸೊ ದೇವರ ದರ್ಶನಕ್ಕೆ ಬಂದ್ವಿ. ಸೊ ಫಸ್ಟ್ ಅಲ್ಲಿ ಗಣೇಶ ಕಾಣ್ತಾರೆ. ಗಣೇಶ ಕೈ ಮುಗಿದ ನಂತರ ಇವಾಗ ನೋಡ್ತಿದ್ದೀರಾ ನೀವು ಗುರು ಸಿದ್ದೇಶ್ವರರು. ಓಂ ಶ್ರೀ ಗುರು ಸಿದ್ದೇಶ್ವರಾಯ ನಮಃ. ಜೈ ಗುರುದೇವ್, ಜೈ ಗುರು ಸಿದ್ದೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಜೈ ಗುರು ಸಿದ್ದೇಶ್ವರಾಯ ನಮಃ. ಜೈ ಗುರು ಸಿದ್ದೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಜೈ ಗುರುದೇವ್, ಜೈ ಜೈ ಗುರುದೇವ್.
ಸೊ ಇವತ್ತು ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಹಿನ್ನೆಲೆಯಿಂದಾಗಿ ವಿಶೇಷ ದರ್ಶನ, ವಿಶೇಷ ಪೂಜಾ ಕೈಂಕರ್ಯಗಳು ನಡೀತಾ ಇದ್ದು, ಸೊ ಸುಮಾರು ಹಲವಾರು ಒಂದು ಭಕ್ತವೃಂದ ಬೇರೆ ಬೇರೆ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಒಂದು ಭಕ್ತ ಸಾಗರನೇ ಹರಿದು ಬರುವಂತ ಒಂದು ದೇವಸ್ಥಾನ, ಪವಾಡ ಪುರುಷ, ಪವಾಡ ಕ್ಷೇತ್ರ. ಸೊ ಗುರು ಸಿದ್ದೇಶ್ವರರ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾದರು. ಸೊ ನಾವು ಇವತ್ತು ಭೀಮನ ಅಮಾವಾಸ್ಯೆ ಹಿನ್ನೆಲೆಯಿಂದಾಗಿ ಭೇಟಿ ನೀಡಿದ್ವಿ. ಸೊ ತುಂಬಾ ಶಕ್ತಿ ಪೀಠ, ಅನ್ಕೊಂಡಿದ್ದೆಲ್ಲ ನೆರವೇರುತ್ತೆ. ಈ ಒಂದು ದೇವಸ್ಥಾನ ತುಂಬಾ ಶಕ್ತಿ ಪೀಠ. ಸೊ ನಿಮ್ಮ ಹರಕೆ ಮತ್ತೆ ನಿಮ್ಮ ಏನೇ ಒಂದು ಕೋರಿಕೆಗಳಿದ್ರು ಸ್ವಾಮಿ ನೆರವೇರಿಸ್ತಾರೆ. ಮತ್ತೆ ವಿಶೇಷವಾಗಿ ಇಲ್ಲಿ ಗಾಳಿ ಮತ್ತೆ ಮಾಟ ಮಂತ್ರ ಪ್ರಯೋಗ ನಡೆದಿದ್ರೆ ಏನಾದ್ರೂ ಅದೆಲ್ಲನೂ ಪರಿಹಾರ ಆಗುತ್ತೆ.
ನಮಸ್ಕಾರ ಕರ್ನಾಟಕ, ದೇಗುಲ ದರ್ಶನ ವಿಶೇಷ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತು ನಾವು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಲ್ಲಿರುವಂತಹ ಅಂತರವಳ್ಳಿ ಸೊ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ತುಂಬಾ ವಿಶೇಷ, ವಿಭಿನ್ನ ಶಕ್ತಿಪೀಠ ಅಂತಾನೆ ಹೇಳ್ಬೋದು. ಸುಮಾರು 800 ವರ್ಷದ ಇತಿಹಾಸ ಇರುವಂತ ಈ ಒಂದು ದೇವಸ್ಥಾನ. ಸೊ ನಾವು ನೋಡ್ಬೋದು, ದೇವಸ್ಥಾನದ ಹಲವಾರು ಅರ್ಚಕರು, ಮಹನೀಯರೆಲ್ಲ ಇದ್ದಾರೆ. ದೇವಸ್ಥಾನದ ಬಗ್ಗೆ ನಮ್ಗೆ ಮಾಹಿತಿ ನೀಡಲಿದ್ದಾರೆ. ಸರ್, ನಮಸ್ತೆ.
ಗುರು ವಿಷ್ಣು ಗುರುದೇವೋ ನಮಃ, ಗುರುದೇವೋ ಸತ್ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್, ಇದು ಒಂದು 800 ವರ್ಷದ ಇತಿಹಾಸ ಇದೆ. ಇದು 800 ವರ್ಷದ ಇತಿಹಾಸ ಇದೆ. ಇದು ಅಮಾವಾಸ್ಯೆ ಇವತ್ತು ವಾರ ಬಿದ್ದಿರೋದ್ರಿಂದ ಅಮಾವಾಸ್ಯೆ ಪೂಜೆ, ವಿಶೇಷ ಪೂಜೆ ಮಾಡ್ತಾ ಇದ್ದೀವಿ. ಭೀಮನ ಅಮಾವಾಸ್ಯೆ, ಅಭಿಷೇಕ, ಪೂಜೆ ಎಲ್ಲ ಇತ್ಯಾದಿ ನಡೀತದೆ. ಆದ್ರೆ ಈ ಸಿದ್ದೇಶ್ವರ ಅಂತ ಇದು ಹೆಸರುವಾಸಿ ಆಗ್ಬೇಕಾದ್ರೆ ಕಾರಣ, ಇದು ಉತ್ತರ ದೇಶದಿಂದ ಆ ಕಡೆಯಿಂದ ಬಂದವರು ಇವರು. ಈ ಮದುವೆ ಮುಂಜೆ ಏನಿಲ್ಲ, ಬ್ರಹ್ಮಚಾರಿಗಳು, ಋಷಿ ಮುನಿಗಳು. ಈ ಭೈರವೇಶ್ವರ, ಶಂಭುಲಿಂಗೇಶ್ವರ, ಸಿದ್ದೇಶ್ವರ, ಮರಳು ಸಿದ್ದೇಶ್ವರ ಇವರೆಲ್ಲ ಅಣ್ಣ ತಮ್ಮಂದಿರು. ಶಂಭುಲಿಂಗೇಶ್ವರ ಅಂತ ಗುರುಗಳು ಇವ್ರಿಗೆ. ಗುರುಪೀಠ ಅಂದ್ಬಿಟ್ಟು ಎಲ್ಲೂ ಇಲ್ಲ, ಇಲ್ಲೇ ಗುರುಪೀಠ ಇರೋದು. ಇವರು ಬಂದು ಅಣ್ಣ ತಮ್ಮದಿರು ಭೈರವೇಶ್ವರನ ಕೆಳಗಡೆ ಇದ್ರಲ್ಲ, ಅವ್ರನ್ನ ಇಲ್ಲಿ ಜಾಗ ನೋಡೋಕೆ ಅಂದ್ಬಿಟ್ಟು ಕಳ್ಸಿದ್ರು. ಆಗ ಇವರು ಜಾಗ ನೋಡ್ಬಿಟ್ಟು ಅನುಕೂಲ ಆಗಿತ್ತಲ್ಲ, ಬಂದು ಇಲ್ಲೇ ನೆಲೆ ಹೂಡ್ಬಿಟ್ರು ಇವ್ರು. ಯಾರು? ಭೈರವೇಶ್ವರ. ಆಗ ಸಿದ್ದೇಶ್ವರ ಕೋಪ ಬಂದು, ನಾವು ನೋಡ್ಕೊಬ ಅಂತ ಹೇಳಿದ್ದರಿಂದ ನೀವು ಬಂದು ಇಲ್ಲೇ ವಾಸ ಹೊಡ್ಬಿಟ್ಟಲ್ಲ ಅಂದ್ಬಿಟ್ಟು ಕೋಪ ಬಂದು ತಳ್ಳಿದ್ರು.
ಕೆಳಗಡೆ ಹೋಗಿ ಮೂರು ತುಂಡು ನಡ ಇದೆಲ್ಲ ಹಾಕಿ ಅದಕ್ಕೆ ಕುಂಟು ಭೈರವ ಅಂತ ಹೆಸರುವಾಸಿ ಆಯ್ತು. ಆಗ ಅವ್ರಿಗೆ ಮೊದಲನೇ ಪೂಜೆ, ಮೊದಲನೇ ಪ್ರಸಾದ. ನಾವು ನೈವೇದ್ಯ ಮಾಡಿದ್ರೆ ಮೊದಲು ಅವನಿಗೇನೆ ನೈವೇದ್ಯ. ಮೊದಲನೇ ಪೂಜೆ ಅವ್ರಿಗೆ, ಮೊದಲನೇ ನೈವೇದ್ಯ ಅವ್ರಿಗೆ. ಆಮೇಲೆ ಮಾಮೂಲಿ ನೆಲ ಪೂಜೆನ ಈ ತರ ನಡೀತದೆ.
ಜಾತ್ರಾ ಮಹೋತ್ಸವ ಎಲ್ಲ
ಜಾತ್ರಾ ಶಿವರಾತ್ರಿಗೆ ವಿಶೇಷವಾಗಿ ಜಾತ್ರೆ ನಡೀತದೆ. ಕೊಂಡಾಪುರ ಅಂದ್ಬಿಟ್ಟು ಈಗ ಊರಿನ ಗ್ರಾಮಸ್ಥರಿಂದ ಕೊಂಡಾಪುರ ನಡೀತದೆ. ಅನ್ನದಾನ ಎಲ್ಲ ಇರ್ತದೆ. ಶಿವರಾತ್ರಿಲೂ ಭಜನೆ ಎಲ್ಲ ಪ್ರತಿಯೊಂದು ನಡೀತದೆ ವಿಶೇಷವಾಗಿ. ಮತ್ತೆ ಗಾಳಿಗರ ಬಿಡಿಸುವಂಥವ್ರು, ಏನಾರು ಹೂ ಕೇಳುವಂಥವ್ರು, ಯಾವುದೇ ಹರಕೆ ಮಾಡಿ ಇಲ್ಲಿ ಕಟ್ಕೊಂಡ್ರೆ ಭಗವಂತ ಅಷ್ಟೇ ಅಭಿವೃದ್ಧಿಯಾಗಿ ಒಳ್ಳೇದಾಗ್ತಾ ಇದೆ. ಸಂತಾನ ಭಾಗ್ಯ ಎಲ್ಲ ಪ್ರತಿಯೊಂದು ಅನುಕೂಲ ನಡೀತಾ ಇದೆ.
ಇಲ್ಲಿ ತಪಸ್ಸನ್ನು ಮಾಡ್ತಾ ಇದು ಒಳ್ಳೆಯ ಜಾಗ. ಈ ಇದ್ದಂತ ಈ ಬೆಟ್ಟ ಗುಡ್ಡ ಇದೆಲ್ಲ ನೋಡಿ ಇಲ್ಲಿಯ ವಾತಾವರಣದಲ್ಲಿ ಇಲ್ಲಿ ವರ್ಷ ಸುಮಾರು ವರ್ಷಗಳ ತಪಸ್ಸನ್ನು ಮಾಡಿ ಇಲ್ಲಿ ಐಕ್ಯರಾದರು. ಆಗಿನಿಂದ ಇವರು ಸಿದ್ಧ ಪುರುಷರು. ಇವರೇನೇ ಮಾತನ್ನ ಕೊಟ್ರೆ ಭಕ್ತರಿಗೆ ಅದು ಸಿದ್ಧಿಸ್ತದೆ. ಮಕ್ಕಳಾಗದೇ ಇರೋರು ಮಕ್ಕಳಾಗುವಂತಹದ್ದು, ಏನಾದ್ರೂ ಕಷ್ಟ ಇದ್ದು ನಿವಾರಣೆ ಆಗುವಂತಹದ್ದು, ಹಾಗೆ ಆಮೇಲೆ ಗಾಳಿ ಭೂತ ದೆವ್ವ ಈ ತರ ಏನಾದ್ರು ಇದ್ರೆ ಇಲ್ಲಿ ಬಂದು ಪೂಜೆ ಮಾಡಿಸಿ ಅವರು ಹರ್ಸ್ಕೊಂಡ್ರೆ ಅದು ಒಳ್ಳೇದಾಗ್ತದೆ. ಹಾಗೆ ಅವರು ಒಳ್ಳೆ ಸದ್ಗತಿಯಿಂದ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಿ ಬರ್ತಾ ಇದ್ದಾರೆ. ಅದರಿಂದ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇತ್ತೀಚೆಗೆ ಎಲ್ಲಾ ರೀತಿಯಿಂದಲೂ ಅಭಿವೃದ್ಧಿ ಕೂಡ ಹೊಂದುತ್ತಾ ಇದೆ ಟ್ರಸ್ಟ್ ವತಿಯಿಂದ.
ಎಷ್ಟ್ ಜನ ಬರ್ತಾರೆ ಸ್ವಾಮಿ ಒಂದು ಅಂದಾಜು?
ಅಂದಾಜು ನೂರಾರು ಜನ ಬರ್ತಾರೆ, ಸಾವಿರಾರು ಜನನೂ ಬರ್ತಾರೆ. ಭಾನುವಾರ ಜಾಸ್ತಿ ವಿಶೇಷವಾಗಿ ರಜೆ ಇರೋದ್ರಿಂದ ಅಧಿಕಾರಿಗಳು, ಕೆಲಸದಲ್ಲಿರುವಂಥವ್ರು, ಉದ್ಯೋಗದಲ್ಲಿರುವಂಥವ್ರು, ಈ ದೇವರು ಸಂಬಂಧಪಟ್ಟಂತವ್ರು, ಮನೆ ದೇವರು ಅಂತ ಒಂದಷ್ಟು ಕೂಡ ಇರ್ತಾರೆ, ಒಕ್ಕಲುತನ ಅಂತ ಹೇಳಿ ಅವರು ಸಾಮಾನ್ಯವಾಗಿ ಬರ್ತಾ ಇರ್ತಾರೆ. ಅವ್ರಿಗೆ
ಎಷ್ಟು ದೇವರಿದೆ ಸ್ವಾಮಿ ಇದು?
ವ್ಯವಸ್ಥೆ ಆಗ್ಬೇಕು ಅಂದ್ರೆ ಇದು ಭಗವಂತನ ಸಿದ್ದೇಶ್ವರನ ಕಾರಣ. ಮೊದಲು ಶಿಂಷಾವಳೆಯಿಂದ ನೀರು ಬರ್ತಾ ಇದ್ರು, ತಂದು ಅಗ್ನಿ ಎರೆದು ಅಭಿಷೇಕ ಮಾಡಿ ಮಹಾಮಂಗಳಾರತಿ ಮಾಡ್ತಿದ್ರು. ಅದಕ್ಕೋಸ್ಕರ ಭಗವಂತ ನೀನು ಯಾವುದೇ ಕಾರಣಕ್ಕೂ ಅಲ್ಲಿಗೆ ಹೋಗ್ಬೇಡ, ಇಲ್ಲೇ ನೀರಿನ ವ್ಯವಸ್ಥೆ ಮಾಡ್ತೀನಿ ಅಂದ್ಬಿಟ್ಟು ರಾತ್ರಿ 12 ಗಂಟೆಲಿ ಹೋಗಿ ಅರ್ಚಕರಿಗೆ ಬೆತ್ತದಲ್ಲಿ ಹೊಡೆದಂಗೆ ಹೊಡೆದ ತಕ್ಷಣ ತಗೋ.
ಹೆಸರು ಬಂದು ರಾಮಗೋಪಾಲ್ ಅಂತ. ನಮ್ಮ ಊರು ಚನ್ನಪಟ್ಟಣ ತಾಲೂಕು ಬೈರ್ಸೆಟ್ಟಹಳ್ಳಿ ಗ್ರಾಮ. ಚನ್ನಪಟ್ಟಣ ತಾಲೂಕು ಬೈಸೆಟ್ಟಹಳ್ಳಿ ಗ್ರಾಮ, ರಾಮನಗರ ಜಿಲ್ಲೆ. ನಾವು ಸುಮಾರು ಚಿಕ್ಕ ನಮ್ಮ ತಾತ್ರ ಕಾಲದಿಂದ ನಾವು ಈ ದೇವರಿಗೆ ಕುಲಸ್ಥರು ನಾವು. ಆದ್ರಿಂದ ನಾವು ಚಿಕ್ಕ ವಯಸ್ಸಿನಿಂದ ನಾವು ಇಲ್ಲಿ ಬರ್ತಾ ಇದ್ವಿ. ನಮ್ಮ ತಾತ ಮನೆ ದೇವರು, ನಮ್ದು ಕುಲ ದೇವರು. ನಾವು ಈ ದೇವ್ರಿಗೆ ಮುದ್ರೆ ಹಾಕೊಂಡು ನಾವು ಜೋಗಿ ಜೋಗಿ ಬಿಡಿಸ್ಕೊಂಡಿರೋದು. ನಾವು ಏನೇ ಹರ್ಸ್ಕೊಂಡು ಬಂದ್ರು ಇಲ್ಲಿ ನಮ್ಮಪ್ಪ ಅವರು ಬಹಳ ಚೆನ್ನಾಗಿ ನೆರವೇರಿಸ್ಕೊಡ್ತಾರೆ. ನಮ್ಗೆ ಏನೇ ಇಷ್ಟಕಾರ್ಥ ಕಾರ್ಯಗಳಿದ್ರು ಚೆನ್ನಾಗಿ ನೆರವೇರಿಸ್ಕೊಡ್ತಾರೆ. ನಮ್ಮ ವಂಶ ಪರಂಪರೆಯಿಂದ ಇಲ್ಲಿ ಬರ್ತಾ ಇದೀವಿ ನಾವು. ಈ ದೇವರ ಒಕ್ಕಲು ನಾವು.
Very nice. ಇನ್ನೊಂದು ನಮ್ಮ ಗುರುಗಳು ಒಂದು ತಪಸ್ಸು ಮಾಡ್ತಿದ್ದಂತಹ ಸ್ಥಳ ಗುಹೆ ಇದೆ ಇಲ್ಲಿ, ಬನ್ನಿ ನೋಡೋಣ. ನೋಡಿ ವೀಕ್ಷಕರೇ, ಈ ಒಂದು ಗುಹೆ ಸುಮಾರು 800 ವರ್ಷದ ಇತಿಹಾಸ ಇರುವಂತ ಬಂಡೆಗಳು, ಇಲ್ಲಿ ಒಳಗಡೆ ಗುಹೆಗಳಿದೆ.
ಗುರುಗಳು ಗುರು ಸಿದ್ದೇಶ್ವರರು ಲೋಕ ಕಲ್ಯಾಣಾರ್ಥವಾಗಿ ಒಂದು ತಪಸ್ಸಿಗೆ ಕೂತಿದಂತ ಸ್ಥಳನೂ ನಿಮ್ಗೆ ತೋರಿಸ್ತೀನಿ. ಆಮೇಲೆ ಮಜ್ಜಿಗೆ ಕೊಳ ಅಂತ ಒಂದು ಇದೆ. ಸೊ ಅಲ್ಲಿ ಏನಪ್ಪಾ ಅಂದ್ರೆ ಸುಮಾರು ವರ್ಷದಿಂದ ನೀರ್ ಬರ್ತಾ ಇದೆ. ಬಿಸಿಲರಿ ವಾಟರ್ ಹೇಗಿದೆಯೋ ಅದೇ ತರ ಅಂತ ಒಂದು ನೀರು, ತುಂಬಾ ಶುದ್ಧ ಪರಿಶುದ್ಧ ನೀರು. ಬನ್ನಿ, ಅದೆಲ್ಲ ಹೇಗಿದೆ ಅಂತ ತೋರಿಸ್ತೀನಿ.
ಸೊ ಮಳೆ ತುಂಬಾ ಜಾಸ್ತಿ ಬರ್ತಾ ಇತ್ತು. ಸೊ ನಾವು ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯರೆಲ್ಲ ಆಕ್ಚುಲಿ ಅಲ್ಲಿ ಒಳಗಡೆ ಹೋಗ್ಬೇಕು, ಗುಹೆ ಇದೆ. ಬಟ್ ಇಲ್ಲಿ ನಾವು ಇವಾಗ ತೋರಿಸ್ತಾ ಇದೀವಲ್ಲ, ತುಂಬಾ ಒಂದು ಬಂಡೆಗಳ ಮಧ್ಯೆ ಇಳ್ಕೊಂಡು ಹೋದ್ವಿ, ಇಳಿತಾ ಹತ್ತಾ, ಯಾಕಂದ್ರೆ ಕಾಲ್ ಜಾರ್ತಾ ಇತ್ತು, ಮಳೆ ಬೇರೆ ಇತ್ತು. ಸೊ ಆದ್ರೂ ಸಹ ನಾವು ಬಿಡದೆ ಗುರುಗಳ ಸಿದ್ಧಿಪುರುಷರ ತಪಸ್ಸಿನ ಒಂದು ಸ್ಥಳನ ಭೇಟಿ ಮಾಡ್ಬೇಕಂತ ಹೋದ್ವಿ. ಮಧ್ಯ ಅಲ್ಲೆಲ್ಲ ತುಂಬಾ ಮುಳ್ಳುಗಳೆಲ್ಲ ಇತ್ತು. ಸೊ ಮತ್ತೆ ಅಲ್ಲಿ ಆ ಒಂದು ಸ್ಥಳದಲ್ಲಿ ನಾವು ಸಂಚರಿಸುವಾಗ ಗುರುಗಳ ಒಂದು ಯಾವುದೋ ಒಂದು ವಾಣಿ ಮತ್ತೆ ಯಾರೋ ಒಂದು ಉಸಿರಾಡ್ತಿರೋ ಒಂದು ಸೌಂಡು ಶಬ್ದ ನಮ್ಗೆ ಅನುಭವ ಆಯ್ತು. ಸೊ ತುಂಬಾ ಖುಷಿ ಆಯ್ತು ಗುರುಗಳ ದರ್ಶನ ಮತ್ತೆ ಅವರ ಒಂದು ಅಲ್ಲಿರುವಂತ ಒಂದು ಸ್ಥಳದ ಮಹಿಮೆ, ಒಂದು ಪಾಸಿಟಿವ್ ವೈಬ್ರೇಷನ್ಸ್ ನಮ್ಗೆ ಫೀಲ್ ಆಯ್ತು. ನಾವು ಪ್ರಾರ್ಥನೆ ಮಾಡಿದ್ವಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ನೋಡಿ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ನಾವು ಬೆಟ್ಟದ ತುದಿ ಹತ್ತತ್ರ ಬಂದಿದೀವಿ. ಸೊ ತುಂಬಾ ಹೈಟ್ ಅಲ್ಲಿ ಇರುವಂತ ಒಂದು ಜಾಗ. ನಮ್ಮ ಗುರುಗಳು ಇಲ್ಲಿ ಒಂದು ತಪಸ್ ಮಾಡ್ತಾ ಇದ್ರು. ಒಳಗಡೆ ಒಂದು ಗುಹೆ ಇದೆ, ಅಲ್ಲಿ ನಿಮ್ಗೆ ಅಲ್ಲಿ ಕಾಣ್ತಾ ಇರ್ಬೋದು ಆ ಗುಹೆ. ಅದು ನಾವು ಇಲ್ಲಿಂದ ಇಲ್ಲಿವರೆಗೂ ಬರೋದೇ ತುಂಬಾ ಇದಿತ್ತು. ಬಟ್ ಆದ್ರೂ ಒಂದು ಇದ್ರ ಮಧ್ಯೆ ಎಲ್ಲ ಬಂದಿದ್ವಿ, ಹೆಂಗೋ ದಾರಿ ಮಾಡ್ಕೊಂಡು. ಸೊ ಇಲ್ಲಿ ಪ್ರವೇಶ ಇಲ್ಲ, ಯಾಕಂದ್ರೆ ಗುರುಗಳು ಒಂದು ತಪಸ್ ಮಾಡ್ತಿದ್ದಂತ ಸ್ಥಳ. ಮಾಧ್ಯಮದವ್ರಂತ ಬಿಟ್ರು. ಸೊ ಬಂದ್ವಿ, ನೋಡಿದ್ವಿ. ಬಟ್ ಇನ್ನ ಒಳಗಡೆ ಹೋಗ್ಬೋದು, ಬಟ್ ಅದು ಅಲ್ಲಿಂದ ನಿಮ್ಗೆ ಕಾಣತ್ತೆ. ಇಲ್ಲಿಂದ ನೀವು ನೋಡಿದ್ರೆ ಒಳಗಡೆ ಅವರು ಕೂತಿ ಲೋಕ ಕಲ್ಯಾಣಾರ್ಥವಾಗಿ ತಪಸ್ ಮಾಡ್ತಾ ಇದ್ರು. ವೀರಬ್ರಹ್ಮೇಂದ್ರ ಸ್ವಾಮಿಗಳಾಗಿರ್ಬೋದು, ಗುರು ಸಿದ್ದೇಶ್ವರರು, ಯಡಿಯೂರು ಸಿದ್ಧಲಿಂಗೇಶ್ವರರು, ಮಲೆ ಮಹದೇಶ್ವರರು, ನಂಜುಂಡೇಶ್ವರರು, ಈ ತರ ಪವಾಡ ಪುರುಷರು ಇದೇ ತರ ಗುಹೆಗಳಲ್ಲಿ ನೆಲೆಸಿ ಲೋಕ ಕಲ್ಯಾಣಾರ್ಥವಾಗಿ ಪೂಜೆ ಪುನಸ್ಕಾರಕ್ಕೆ ಮತ್ತೆ ಹೋಮ ಹವನಗಳು ಮತ್ತೆ ಅವರು ಒಂದು ಶಕ್ತಿ ಸಂಪಾದಿಸಲು ಈ ಒಂದು ಗುಹೆಗಳು ತುಂಬಾ ಸಿದ್ಧಿಯಾಗಿತ್ತು ಅಂತ ಸಿದ್ಧಿ ಪುರುಷರು. ಸೊ ನಾವು ಬರ್ತಾ ಇದ್ವಿ, ನೋಡ್ಬೋದು ಈಗ ನೀವು. ಬಾಸ್. ಹಾ, ಜೈ ಗುರು ಸಿದ್ದೇಶ್ವರ, ಜೈ ಗುರು ಸಿದ್ದೇಶ್ವರ ಸ್ವಾಮಿ, ಜೈ ವೀರ ಗುರು ಸಿದ್ದೇಶ್ವರ ಸ್ವಾಮಿ. ಈ ಒಂದು ಬೆಟ್ಟಕ್ಕೆ ದರ್ಶನ ನೀಡಿದ್ವಿ. ಸೊ ಗುರು ಸಿದ್ದೇಶ್ವರರ ಅನುಗ್ರಹ ಪಡೆದ್ವಿ. ಮತ್ತೆ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಎಲ್ಲ ನಮ್ಮ ವೀಕ್ಷಕರಿಗೂ ಈ ಒಂದು ದೇವರ ದರ್ಶನನ, ಕಾಲಭೈರವೇಶ್ವರ. ಸೊ 3ರಿಂದ 4 ದೇವರುಗಳು ಇಲ್ಲಿ ನೆಲೆಸಿದ್ದಾರೆ. ತುಂಬಾ ಶಕ್ತಿ ಪೀಠ. ಸೊ ಇಲ್ಲಿ ಸ್ಥಳೀಯವಾಗಿ ಸುಮಾರು ಒಂದು ಸಾವಿರಾರು ಜನ ಭಕ್ತ ವೃಂದಗಳು ಈ ಒಂದು ದೇವರ ಆರಾಧನೆ ಮಾಡುವಂತದ್ದು ಮತ್ತು ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆ ಅಂತ ಒಂದು ಸಂದರ್ಭದಲ್ಲಿ ಸುಮಾರು ಭಕ್ತವೃಂದ ಇಲ್ಲಿ ಬಂದು ಒಂದು ಪೂಜೆ ಪುನಸ್ಕಾರಗಳಾಗಿರ್ಬೋದು, ಮತ್ತೆ ಒಂದು ಹರಕೆ ಇದ್ರೆ ಹರಕೆಯನ್ನು ತೀರಿಸುವ ನಿಟ್ಟಿನಲ್ಲಿ ತುಂಬಾ ಶಕ್ತಿ ಪೀಠ ಅಂತಾನೆ ಹೇಳ್ಬೋದು. ಏನೇ ಒಂದು ಕಷ್ಟ ಕಾರ್ಪಣ್ಯ ಅನ್ಕೊಂಡಿರೋ ಕೆಲಸಗಳೆಲ್ಲ ತುಂಬಾ ನೆರವೇರುತ್ತೆ ಮತ್ತೆ ಯಶಸ್ವಿಯಾಗಿ ಜರುಗಿದೆ. ಅದಕ್ಕೆ ಸುಮಾರು ಜನ ಭಕ್ತವೃಂದ ಉದಾಹರಣೆ ಅಂತಾನೆ ಹೇಳ್ಬೋದು. ಮತ್ತೆ ಹಲವಾರು ಮಹನೀಯರು, ದೇವಸ್ಥಾನಕ್ಕೆ ಸಂಬಂಧಪಟ್ಟ ಅರ್ಚಕರುಗಳು ಮತ್ತೆ ಇತಿಹಾಸ ತಜ್ಞರಂತಾನೆ ಹೇಳ್ಬೋದು. ಇವರೆಲ್ಲರೂ ತಮ್ಮ ಅಭಿಪ್ರಾಯವನ್ನು ವಿಸ್ತಾರವಾಗಿ ನಮ್ಮೊಟ್ಟಿಗೆ ಹಂಚಿ. ಇವತ್ತಿನ ವಿಶೇಷ ವರದಿ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.